Sir ನಮಸ್ತೆ, ಸ್ವಲ್ಪ ಕಿರು ಪರಿಚಯ ಮಾಡ್ಕೊಡಿ ಸರ್.
ನಮಸ್ತೆ ಸರ್. ಸರ್, ನನ್ನ ಹೆಸರು ದೇವರಾಜು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಶಿಡ್ಲಘಟ್ಟ ತಾಲೂಕು, ಬಿಷ್ಟಳ್ಳಿ ಗೇಟು ಹತ್ರ ತೋಟದ ಮನೆ.
ಸರ್, ನೀವು ಅವಾಗಲೇ ಹೇಳಿದ್ರಿ ನನ್ನ ಹತ್ರ ತರಕಾರಿ ಬೆಳಿತೀನಿ, ಹೂವು ಬೆಳಿತೀನಿ ಅಂದ್ರಿ. ಅದ್ರ ಜೊತೆಗೂ ಈ ಡಾರ್ಪರ್ ಕುರಿ ಸಾಕಾಣಿಕೆ ಹೇಗ್ ಮಾಡ್ತೀರಾ ಸರ್?
ಸರ್, ತರಕಾರಿ ಬೆಳೆಯಲ್ಲಿ ರೇಟ್ ಬರ್ಬೋದು ಹೋಗ್ಬೋದು, ಬೆಳೀತಾ ಇದ್ದೀವಿ. ಇದು ಹೂವನೂ ಅಷ್ಟೇ, ಹಬ್ಬ ಸೀಸನಲ್ಲಿ ಇರುತ್ತೆ, ಮತ್ತೆ ಇರೋದಿಲ್ಲ. ಕುರಿ ಆ ಥರ ಆಗೋದಿಲ್ಲ. ಒಂದಿನಿ ಫಾರಮು ದಿನೇ ದಿನೇ ಹಂತ ಹಂತವಾಗಿ ಬೆಳೀತಾನೆ ಇರುತ್ತೆ ಕುರಿ. ಇದು ಒಂದ್ಸಾರಿ ಬಜೆಟ್ ಮಾಡಿದ್ರೆ ನಾವು ಒಂದು ವರ್ಷಕ್ಕೆ ಡಬಲ್ ಆಗೋ ಪ್ರೊಸೆಸ್ಸು. ತರಕಾರಿ ಬೆಳೆಯಲ್ಲಿ ಆ ಥರ ಇಲ್ಲ, ಬಂದರೆ ಬರ್ಬೋದು, ಇಲ್ಲ ಅಂದರೆ ಇಲ್ಲ. ಆ ಥರ ಬರೋದಿಲ್ಲ ಅಂತ ಹೇಳಲ್ಲ, ಬರುತ್ತೆ. ಈಗ ಮಳೆ ಜಡಿ ಮೊನ್ನೆ ಒಂದು 10 ದಿನ ಜಡಿ ಹಿಡ್ಕೊಂತು, ಆಗ ಲಾಸ್ ಆಗೋ ಮೂಮೆಂಟ್ ಕಾಣಿಸುತ್ತೆ. ಆದ್ರೆ ಕುರಿಯಲ್ಲಿ ಆ ಥರ ಕಾಣಿಸೋದಿಲ್ಲ. ಮೇವು ಸ್ಟೋರೇಜ್ ಇರುತ್ತೆ, ಮೇವು ಹಾಕ್ತೀರಿ, ಅದ್ರ ಪಾಡಿಗೆ ಅದು ಇರುತ್ತೆ. ಇದರಲ್ಲಿ ಚಿಲ್ಲರೆ ಬೆಳೆ ತರಕಾರಿ ಬೆಳೆಗಿಂತೂ ನಷ್ಟ ಅಂತೂ ಕಾಣಿಸ್ಕೊಳಲ್ಲ. ಆ ಥರ ಕುರಿದು ಲಾಭದಾಯಕವಾಗಿರುತ್ತೆ.
ತರಕಾರಿ ಮತ್ತೆ ಹೂವನು ಬೆಳಿತೀರಾ. ಈಗ ಕುರಿ ಸಾಕಾಣಿಕೆ ಎರಡರಲ್ಲಿ ಒಳ್ಳೆ ಲಾಭದಾಯಕ ನಿಮ್ಗೆ ಯಾವ್ದು ಅನ್ನಿಸ್ತತೆ?
ಸರ್, ಕುರಿದು ಲಾಭದಾಯಕನೇ, ತರಕಾರಿನೂ ಲಾಭದಾಯಕನೇ. ಆದರೆ ಕುರಿಯಲ್ಲಿ ಲೇಬರ್ ಸಮಸ್ಯೆ ಏನಿರೋದಿಲ್ಲ. ಮನೆ ಮಟ್ಟಿಗೆ 50ರಿಂದ 100 ಕುರಿ ಇದ್ರು ತಂದೆ ತಾಯಿ ಮಗ ಸೊಸೆ ಒಂದು 3-4 ಜನ ಇದ್ರೆ ಫ್ರೀ ಟೈಮಲ್ಲಿ ನೋಡ್ಕೊಂಡ್ರೆ ಕುರಿದು ಆ ಥರ. ತರಕಾರಿ ಬೆಳೆಯೋದು ಆ ಥರ ಆಗಲ್ಲ, ಸಿಕ್ಕಾಪಟ್ಟೆ ಲೇಬರ್ ಬೇಕೇ ಬೇಕು. ಲೇಬರ್ ಸಮಸ್ಯೆ ತುಂಬ ಇದೆ, ಬಂಡವಾಳ ಜಾಸ್ತಿ ಹಾಕಬೇಕು. ಅದರಿಂದ ತರಕಾರಿದು ಕಷ್ಟ ಅನಿಸುತ್ತೆ. ಕುರಿದು ಹೋಲಿಕೆ ಮಾಡಿದ್ರೆ ಕುರಿದು ಬೆಸ್ಟು.
ಕುರಿಯಿಂದ ಯಾವ್ದಾರ ಲಾಭ ತೆಗಿತಿದ್ದೀರಾ?
ಸರ್, ಕುರಿಯಿಂದ ಈಗ ಕುರಿ ನಮಗೆ ತೋಟಕ್ಕಾಗುವಷ್ಟು ಗೊಬ್ಬರ ಆಗುತ್ತೆ, ಇನ್ನು ಉಳಿಕೆ ಆಗಿ ಗೊಬ್ಬರನೂ ಮಾರ್ಕೊಂತೀರಿ. ತರಕಾರಿಯಲ್ಲಿ ಆ ಥರ ಆಗಲ್ಲ, ಅದ್ರಿಗೆ ಇದು ಫರ್ಟಿಲೈಸರ್ಸು ಜಾಸ್ತಿ ಬೇಕು. ಪೆಸ್ಟಿಸೈಡು, ಫಂಗಿಸೈಡು ಈ ಥರ ಕೆಮಿಕಲ್ಸ್ ಹೊಡ್ಕೊಂಡಾಗ ಬಂಡವಾಳ ಜಾಸ್ತಿ ಬೀಳ್ತಾನೆ ಇರುತ್ತೆ. ವೆದರ್ ವೇರಿಯೇಷನ್ ಆದಾಗ ಕೈಗೆ ಬರುತ್ತೋ ಬರಲ್ವೋ ಗೊತ್ತಿಲ್ಲ. ಬೆಳೆ ಚೆನ್ನಾಗಾದ್ರೆ ಮಾರ್ಕೆಟಲ್ಲಿ ರೇಟ್ ಇರಲ್ಲ, ರೇಟ್ ಇತ್ತು ಅಂದ್ರೆ ಇಲ್ಲಿ ಬೆಳೆ ಆಗಿರಲ್ಲ. ಈ ತರ ಸಮಸ್ಯೆ ತರಕಾರಿ ಬೆಳೆಯಲ್ಲಿ. ಕುರಿದು ಆ ಥರ ಇಲ್ಲ, ಒಂದಿನಿ ಫಾರಂ ನಡೀತಾ ಇರುತ್ತೆ ಒಂದು ಆವರೇಜ್ ಆಗಿ.
ಟೋಟಲ್ ನಿಮ್ಮ ಫಾರಂ ಅಲ್ಲಿ ಎಷ್ಟು ಮರಿ ತೆಗಿತೀರಾ ಸರ್ ವರ್ಷಕ್ಕೆ?
ಸರ್, ನಮ್ದು ಈಗ ಒಂದು 100 ಕುರಿ, 100 ಕುರಿ ಅಂದ್ರೂ ಒಂದು ಟಗರು ಎಲ್ಲ ಬಿಟ್ಟು ಒಂದು 60-70 ಮರಿ ಆದ್ರೂ ಬಂದೇ ಬರುತ್ತೆ ಒಂದು ಬ್ಯಾಚ್ಗೆ.
ವರ್ಷದಲ್ಲಿ ಡಾರ್ಪರ್ 70 ಮರಿ ಮಾರ್ತೀರಾ ಸರ್?
ಮಾಡ್ತೀರಿ ಸರ್.
ನಮ್ಮ ಸಬ್ಸ್ಕ್ರೈಬರ್ ಯಾರ ಫೋನ್ ಯಾವಾಗ ಬೇಕಾದ್ರೂ ಫೋನ್ ಮಾಡ್ಬೋದು ಸರ್.
ಯಾವಾಗಾದ್ರೂ ಮಾಡಲಿ ಸರ್, ರೆಸ್ಪಾನ್ಸ್ ಮಾಡಿ.
ಡಾರ್ಪರ್ ಕುರಿಗಳನ್ನ ಯಾರ್ಯಾರು ಸಾಕ್ಬೋದು ಸರ್ ನಿಮ್ಮ ಪ್ರಕಾರ?
ಸರ್, ಡಾರ್ಪರ್ ಕುರಿ ಯಾರು ಬೇಕಾದ್ರೂ ಸಾಕ್ಬೋದು. ಅದು ನಾಟಿ ಕುರಿಯಿಂದ ಆಗ್ಬೋದು, ನಾರಿ ಸುವರ್ಣದಿಂದ ಆಗ್ಬೋದು, ರಾಮ್ ಬುಲೆಟ್ ಇಂದ ಆಗ್ಬೋದು. ಡಾರ್ಪರ್ ಟಗರು ಇದ್ರೆ ಯಾವ್ದ್ರಿಂದ ಬೇಕಾದ್ರೂ ಕ್ರಾಸ್ ಮಾಡ್ಕೊಬೋದು. ಡಾರ್ಪರ್ ಕುರಿಗೂ ನಾಟಿ ಕುರಿಗೂ ನಾರಿ ಸುವರ್ಣಿಗೂ ರಾಮ್ ಬುಲೆಟ್ಗೂ ಬೇರೆ ತರ ಡಿಫ್ರೆನ್ಸ್ ಏನು ಬರೋದಿಲ್ಲ. ಎಲ್ಲ ಒಂದೇ ಕುರಿ, ಎಲ್ಲ ಒಂದೇ ಮೇವೆ, ಎಲ್ಲ ಸೇಮ್, ಎಲ್ಲ ಕೈ ತಿಂಡಿ, ಎಲ್ಲ ಸೇಮ್ ಸೇಮ್ ವ್ಯಾಕ್ಸಿನ್
ಮರಿ.
ಸರ್, ಈ ಕಾನೆಯಲ್ಲಿ ಇರೋವೆಲ್ಲ ನಿಮ್ಮ ಫಾರಮಲ್ಲಿ ಹುಟ್ಟಿರೋ ಮರಿಗಳೇ ಸರ್?
ಪ್ರತಿಯೊಂದು. ಹೌದು ಸರ್, ನಮ್ಮ ಇದರಲ್ಲಿ ಹುಟ್ಟಿರೋ ಅಂತವೆ.
ಸರ್, ಈಗ ಟೋಟಲ್ ನಿಮ್ಮ ಹತ್ರ ಎಷ್ಟು ಮರಿಗಳಿದಾವೆ ಸರ್?
ಸರ್, ಈಗ ಪ್ರೆಸೆಂಟ್ಗೆ ಸೇಲ್ಗೆ ಅಂತೆ ಒಂದು 30ರಿಂದ 35 ಮರಿ ಇದಾವೆ.
ಸರ್, ರಕ್ಷಣೆ ಹೆಂಗ್ ಮಾಡ್ತೀರಾ ಸರ್ ಮರಿಗಳನ್ನ 3 ತಿಂಗಳ ಆಗೋ ಮಟ್ಟ?
ಸರ್, ರಕ್ಷಣೆ ಅಂದ್ರೆ ಡಾರ್ಪರ್ ಒಂದೇ ಮರಿ ಕೊಡೋದ್ರಿಂದ ಅತಿ ಹೆಚ್ಚಾಗಿ ಹಾಲಾಗುತ್ತೆ. ಆದ್ರಿಂದ ಪ್ರಾಬ್ಲಮ್ ಏನು ಬರೋದಿಲ್ಲ. ಹಾಲು ಆಗೋದ್ರಿಂದ ಅದು ಚೆನ್ನಾಗಿ ಕುಡ್ಕೊಂಡು ಡೆವಲಪ್ ಆಗುತ್ತೆ.
ಆ ಮರಿ ಆ ತಾಯಿ ತಾಗಿ ಹಾಲು ಕುಡಿತಾವಲ್ಲ ಸರ್?
ಹೌದು ಸರ್, ನಾವು ಮುರಿ ಕುರಿ ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ಪು ಸಪ್ರೇಟ್ ಮಾಡ್ತೀರಿ. ಈಗ ಪ್ರೆಗ್ನೆನ್ಸಿ ಕುರಿ ಸಪ್ರೇಟ್ ಮಾಡಿದಿರಿ. ಈ ತರ 3 ತಿಂಗಳು ಮೇಲ್ಪಟ್ಟು ಮರಿಗಳನ್ನ ಆ ಥರ ಸಪ್ರೇಟ್ ಮಾಡ್ತೀರಿ. ಆ ಥರ ಆಗಿರೋದ್ರಿಂದ ಸಮಸ್ಯೆ ಏನಿಲ್ಲ ಸರ್.
ಇವೆಲ್ಲ ಪ್ರೆಗ್ನೆನ್ಸ್ ಕುರಿಗಳೇ ಸರ್?
ಹೌದು ಸರ್, ಇವೆಲ್ಲ ಪ್ರೆಗ್ನೆನ್ಸಿ ಕುರಿಗಳು.
ಸರ್, ಫಾರಮಲ್ಲಿ ಕುರಿಗಳೇನು ಜಗಳ ಗಿಗಳ ಆಡ್ಕೊಳಲ್ಲ ಸರ್?
ಸರ್, ಆ ಥರ ಏನಿಲ್ಲ. ಯಾಕಂದ್ರೆ ನಾವು ಡಿವೈಡ್ ಮಾಡಿರ್ತೀರಿ. ಮೂರ್ ತಿಂಗಳು ಮೇಲ್ಪಟ್ಟು ಮರಿಗಳು, ಅದ್ರ ಒಳಗಡೆ ಮರಿಗಳು, ಇದು ಮುರಿ ಕುರಿ ಮರಿಗಳು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿರೋದ್ರಿಂದ ಟಗರುಗಳೇ ಸಪ್ರೇಟು, ಆ ಥರ ಏನು ಇದಿರಲ್ಲ ಸರ್.
130 ಕುರಿಗಳಿಗೆ ಮೇವು ಹೇಗೆ ಮೇಂಟೆನೆನ್ಸ್ ಮಾಡ್ತೀರಾ ಸರ್?
ಸರ್, ಮೇವು ಅಂದ್ರೆ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಡಿಸ್ಟಿಕ್ ಅಲ್ಲಿ ನೀರಿನ ಅಭಾವ ಜಾಸ್ತಿ ತುಂಬಾ ಇದೆ. 1200 1300 ಫೀಟ್ ಹೊಡೆದ್ರು ನೀರ್ದು ಬರ. ಹಾಗಾಗಿ ಮಳೆಗಾಲದಲ್ಲಿ ಮಳೆ ನೀರಿಗೆ ಮತ್ತೆ ಬೋರ್ವೆಲ್ ನೀರಿಗೆ ಎಲ್ಲ ಸೇರಿ ಅತಿ ಹೆಚ್ಚುವಾಗಿ ಮೇವು ಬೆಳ್ಕೊಂತೀರಿ. ನಮ್ಗೆ ಹೆಚ್ಚಿಗೆ ಆಗಿರೋ ಮೇವನ್ನೆಲ್ಲಾನು ಸೈಲೇಜ್ ಮಾಡಿಬಿಟ್ಟು ಸ್ಟೋರ್ ಮಾಡ್ತೀರಿ. ಅದ್ರ ಜೊತೆಗೆ ರಾಗಿ ಹುಲ್ಲು, ಹುರುಳಿ ಒಟ್ಟು ಸೀಸನ್ ಅಲ್ಲಿ ಒಂದು ಸ್ಟೋರ್ ಮಾಡಿ ಬೇಸಿಗೆಗೆ ಆಗೋಷ್ಟು ಮಾಡ್ಕೊಂತೀರಿ. ಬೇಸಿಗೆಯಲ್ಲಿ ಬರೋ ನೀರಿಗೆ ಒಂದು ಅರ್ಧ ಎಕರೆ ಎಕರೆಗೆ ಆಗೋಷ್ಟು ನೀರಾದ್ರೂ ಸಮೇತನು ಪ್ರೆಸೆಂಟ್ ಬೆಳ್ಕೊಂಡು ಸ್ಟೋರೇಜ್ ಮಾಡಿರೋದನ್ನ ಯೂಸ್ ಮಾಡ್ಕೊಂತೀರಿ ಸರ್.
ಸರ್, ಹಂಗಾರೆ ಮೇವಿಂದ ಏನು ತೊಂದರೆ ಇಲ್ಲ ಸರ್ ನಿಮಗೆ?
ಸರ್, ಮೇವಿಂದ ಏನು ತೊಂದರೆ ಬರಲ್ಲ. ಮಳೆಗಾಲದಾಗ ಅತಿ ಹೆಚ್ಚಾಗಿ ಸ್ಟೋರ್ ಮಾಡೋದ್ರಿಂದ ಒಂದು 20-25 ಟನ್ ಅಷ್ಟು ಮೇವು ನಾವು ಸ್ಟೋರ್ ಮಾಡ್ಕೊಂಡಿರ್ತೀರಿ. ಒಂದ್ 2 ತಿಂಗಳು 3 ತಿಂಗಳಿಗೆ ಮೇವು ಖಾಲಿ ಆಗಂಗೆ ಮತ್ತೆ ಮಳೆ ಬರುತ್ತೆ, ಅಷ್ಟೊತ್ತು ಇನ್ನೂ ಜಾಸ್ತಿ ಬೆಳ್ಕೊಂಡು ಮತ್ತೆ ಸ್ಟೋರ್ ಮಾಡ್ಕೊಂತೀರಿ.
ಸರ್, ಡಾರ್ಪರ್ ಕುರಿಗಳು ಅತಿ ಹೆಚ್ಚಾಗಿ ಶೈಲೇಜ್ನ ಜಾಸ್ತಿ ಇಷ್ಟಪಟ್ಟು ಮೇಯ್ತಾವ ಅಥವಾ ಒಣ ಮೇವು ಮೇಯ್ತಾವ ಸರ್?
ಸರ್, ಸೈಲೇಜ್ನೇ ಇಷ್ಟಪಟ್ಟು ಮೇಯ್ತವೆ ಸರ್. ಒಣ ಮೇವಿಗೂ ಹಸಿ ಮೇವಿಗಿಂತಲೂ ಸೈಲೇಜ್ ಮೇವಿಗೆ ಅಟ್ರಾಕ್ಷನ್ ಜಾಸ್ತಿ, ಚೆನ್ನಾಗಿ ತಿನ್ನುತ್ತೆ.
ಮಳೆಗಾಲ ಚಳಿಗಾಲದಲ್ಲಿ ಕುರಿಗಳಿಗೆ ಕಾಯಿಲೆ ಜಾಸ್ತಿ ಅಂತಾರೆ.
ಹಾಂ ಸರ್, ಇದು ನಮ್ಮ ಶೆಡ್ಡು ಅಂತೇಳಿ ಬಂದಾಗ ಶೆಡ್ಡಲ್ಲಿ ಆ ಥರ ಸಮಸ್ಯೆ ಏನು ಕಾಣಿಸ್ಕೊಳಲ್ಲ ಸರ್. ಆಚೆ ಕಡೆ ಬೈಲ್ ಮೇಲೆ ಹೋಗೋ ಕುರಿಗಳು ಮಳೆಯಲ್ಲಿ ನೆನಿತವೆ, ಅವು ಕೆಮ್ಮು, ಜ್ವರ, ನೆಗಡಿ ಈ ತರ ಕಾಣಿಸ್ಕೊಳ್ಳುತ್ತೆ. ಫಾರಮಲ್ಲಿ ಇರೋದ್ರಿಂದ ಯಾವುದೇ ಕಾರಣಕ್ಕ ಕಾಯಿಲೆ ಅನ್ನೋದು ಬರೋದಿಲ್ಲ ಸರ್. ನಾವು ಸಿಂಪಲ್ ಆಗಿ ಬಂದ್ರೆ ಯಾವಾಗಾದ್ರೂ ಮೇವು ತಿಂದಿಲ್ಲ ಅಂದ್ರೆ ಸಣ್ಣ ಪುಟ್ಟ ಒಂದು ಇಂಜೆಕ್ಷನ್, ಜಂತುಳು ಟ್ಯಾಬ್ಲೆಟ್ಸು, ವ್ಯಾಕ್ಸಿನೇಷನ್, ಕಾಲಾವಧಿ ಪ್ರಕಾರ ವ್ಯಾಕ್ಸಿನೇಷನ್ ಕೊಟ್ಕೊಂತ ಇರ್ತೀರಿ. ನೋಡಿ, ಈಗ ಕುರಿ ಜೊತೆಗೆ ಕುರಿಯಲ್ಲಿ ಬರೋ ಗೊಬ್ಬರದಿಂದ ನಮ್ಮ ತೋಟಕ್ಕೆ ಹಾಕೋದ್ರಿಂದ, ಕೃಷಿಗೆ ಹಾಕೋದ್ರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗ್ತಾ ಇದೆ. ಅದರಲ್ಲಿ ಬೇಸಾಯ ಖರ್ಚು ಕಡಿಮೆ ಬೀಳ್ತಾ ಇದೆ. ಅದರಿಂದ ಕೃಷಿ ಇದು ಕುರಿಯಲ್ಲಿ ಆದಾಯ ಜಾಸ್ತಿ, ಮಾಂಸಕ್ಕೆ ಹೋಗ್ತಾ ಇದೆ, ಮರಿ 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 ಬರ್ತಾ ಇದೆ. ಅದರಿಂದ ಕುರಿಯಿಂದ ನನಗೆ ಕೃಷಿಗೆ ಲಾಭದಾಯಕವಾಗಿದೆ.
ಅಂದ್ರೆ ಕುರಿ ಗೊಬ್ಬರದಿಂದ ನಿಮ್ಗೆ ಕೃಷಿನೂ ಲಾಭದಾಯಕ ಆಗ್ತಿದೆ.
ಲಾಭದಾಯಕವಿದೆ. ಭೂಮಿ ಫಲವತ್ತತೆ ಹೆಚ್ಚಿಸ್ತಾ ಇದೆ, ಬೇಸಾಯ ಕಡಿಮೆ ಬೀಳ್ತಾ ಇದೆ, ಫರ್ಟಿಲೈಸರ್ ಅನ್ನೋದು ತುಂಬಾ ಕಡಿಮೆ ತಗೊಂತಾ ಇದೆ. ಮೊದಲು ಎಕರೆಗೆ 3 ಮೂಟೆ ಹಾಕೋದು, ಈಗ 1 ಮೂಟೆ ಹಾಕಿದ್ರೆ ಸಾಕು. ನಮ್ ಗೊಬ್ಬರದಿಂದಾನೇ ನಮ್ಮ ಭೂಮಿನೂ ಫಲವತ್ತತೆ ಹೆಚ್ಚಾಗಿ ಅಧಿಕ ಇಳುವರಿ ಬರ್ತಾ ಇದೆ. ಸರ್, ಕುರಿ ಹೆಂಗೆ ಅಂದ್ರೆ ತುರ್ತು ಬಂದಾಗ ಮಾರ್ಬಿಡ್ಬೋದು. ಈ ತರಕಾರಿ ಬೆಳೆಯೋದು ಆ ತರ ಆಗಲ್ಲ. ಒಂದ್ಸಾರಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 3 ತಿಂಗಳವರೆಗೂ ಕಾಯ್ಬೇಕು. 3 ತಿಂಗಳು ಕಾದ್ರೂನು ಬರುತ್ತೋ ಬರಲ್ವೋ ಗೊತ್ತಿಲ್ಲ. ಅದೇ ಕುರಿದು ಆ ತರ ಅಲ್ಲ, ಕಷ್ಟ ಈಗ ಕೊಡ್ಲೇಬೇಕು, ದುಡ್ಡಿನ ಪರಿಸ್ಥಿತಿ ಬೇಕೇ ಬೇಕು. ಒಂದ್ 500 ರೂಪಾಯಿ ಬಿಟ್ಕೊಡ್ತೀನಿ ಅಂದ್ರೆ ಇಮಿಡಿಯೇಟ್ಲಿ ಕುರಿ ಖಾಲಿ ಆಗುತ್ತೆ. ವರ್ಷದಿಂದ ವರ್ಷಕ್ಕೆ ಕುರಿ ಇದರಲ್ಲಿ ದೊಡ್ಡದು ಆಗ್ತಾನೆ ಹೋಗುತ್ತೆ. ನಮ್ ತರಕಾರಿಯಲ್ಲಿ ಹಂಗಾಗಲ್ಲ. ಒಂದ್ ಬೆಳೆಯಲ್ಲಿ ಬಂತು, ನೆಕ್ಸ್ಟ್ ಬೆಳೆಯಲ್ಲಿ ಹೊರಟೋಯ್ತು ಅಂದ್ರೆ ಇದ್ರ ಲಾಭ ಅದು ಕಿತ್ಕೊಂಡು ಹೋಗುತ್ತೆ. ಕುರಿದು ಆ ತರ ಆಗಲ್ಲ. ಒಂದ್ ಯೂನಿಫಾರ್ಮ್ ಒಂದ್ ಅವರೇಜ್ ಹೋಗ್ತಾನೆ ಇರುತ್ತೆ. ದಿನೇ ದಿನೇ ಒಂದ್ ಮೆಟ್ಲು ಹತ್ತೋದೇ ಸಹ ಇಳಿಯೋ ತರ ಇರಲ್ಲ. ಸರ್ ನೋಡಿ, ಇವು ಮುರಿ ಕುರಿಗಳು 15ರಿಂದ 2-2.5 ತಿಂಗಳಾಗಿರುತ್ತೆ ಸರ್. ಇವು ನೋಡಿ ಸರ್, ಈ ಕಡೆ ಇವು 3ರಿಂದ 4 ತಿಂಗಳು ಮರಿಗಳು, ಬರೀ ಪೊಟ್ಲಿ ಮರಿಗಳು, ಟಗರುಗಳು ಮಾತ್ರ ಸರ್. ಇವು ಪ್ರೆಗ್ನೆನ್ಸಿ ಕುರಿಗಳು, ಸ್ಕ್ಯಾನಿಂಗ್ ಮಾಡಿ ಇದ್ ಮಾಡಿ ಸಪರೇಟ್ ಮಾಡಿರೋದು. F1 ಎಲ್ಲ ಒಂದು 20ರಿಂದ 1 ತಿಂಗಳೊಳಗಡೆ ಮರಿ ಮಾಡುತ್ತೆ ಇದು.
ಸರ್, ನಿಮ್ಮಲ್ಲಿ ಕುರಿಗಳು ಪ್ರೆಗ್ನೆನ್ಸಿ ಆಗಿದೆ ಅಂತ ಹೆಂಗ್ ಗೊತ್ತಾಗುತ್ತೆ ಸರ್?
ಸರ್ ನಾವು ಸ್ಕ್ಯಾನಿಂಗ್ ಮಾಡಿಸ್ತೀವಿ ಸರ್.
ಸ್ಕ್ಯಾನಿಂಗ್ ಮಾಡಿಸ್ತೀರಾ?
ಸ್ಕ್ಯಾನಿಂಗ್ ಮಾಡಿಸಿ ಕನ್ಫರ್ಮ್ ಆದ್ಮೇಲೆ ಸಪರೇಟ್ ಮಾಡೋದು ಸರ್ ಅವು.